ಹಾಡಹಗಲೇ ದರೋಡೆ ನಡೆದಿರ್ತಕ್ಕಂಥದ್ದು. ಹಾಡಹಗಲೇ 7 ಕೋಟಿ 11 ಲಕ್ಷ ರೂಪಾಯಿಗಳನ್ನ ಬೆಂಗಳೂರಿನಲ್ಲಿ ದರೋಡೆ ಮಾಡಲಾಗಿದೆ. ಜಯದೇವ ಬಳಿಯ ಡೈರಿ ಸರ್ಕಲ್ನಲ್ಲಿ ಈ ಘಟನೆ ನಡೆದಿರ್ತಕ್ಕಂಥದ್ದು. atm ಗೆ ಹಣ ತುಂಬುವ ವಾಹನದಿಂದ ಹಣವನ್ನ ಲೂಟಿ ಮಾಡಲಾಗಿದೆ. HDFC ಬ್ಯಾಂಕ್ನಿಂದ CMS ವಾಹನದಲ್ಲಿ ಹಣವನ್ನ ತರಲಾಗ್ತಾ ಇತ್ತು. ಇನೋವಾದಲ್ಲಿ ಬಂದು ಈ ವಾಹನವನ್ನ ಅಡ್ಡಗಟ್ಟಿದ್ದಾರೆ ದರೋಡೆಕೋರರು. ಹಾಡ ಹಗಲೇ 7 ಕೋಟಿ 11 ಲಕ್ಷ ರೂಪಾಯಿ ಹಣ ದರೋಡೆ. ಇನೋವಾ ಕಾರ್ನಲ್ಲಿ ಬಂದು CMS ವಾಹನವನ್ನ ಅಡ್ಡಗಟ್ಟಿ ದರೋಡೆ ಮಾಡಿಕೊಂಡು ಹೋಗಿದ್ದಾರೆ. ಜಯದೇವ ಬಳಿಯ ಡೈರಿ ಸರ್ಕಲ್ನಲ್ಲಿ ನಡೆದಿರುವಂತಹ ಘಟನೆ ನೋಡಿ. ಎಲ್ಲ ಜನ ಓಡಾಡ್ತಿರ್ತಾರೆ, ಹಾಡ ಹಗಲೇ ಅಲ್ಲಿ ಸೆಕ್ಯೂರಿಟಿ ಇರ್ತಾರೆ, ಆದ್ರೂ ಕೂಡ ಅದು ಹೇಗೆ ಸಾಧ್ಯ ಆಯ್ತು ಅನ್ನೋದೇ ಆಶ್ಚರ್ಯ ಆಗಿದೆ. ಇಷ್ಟೆಲ್ಲ ಇದ್ರೂ ಕೂಡ ದರೋಡೆ ಮಾಡುವಂತಹದ್ದು ಹಾಡ ಹಗಲೇ ಹೇಗೆ ಸಾಧ್ಯ ಆಯ್ತು? ಹಾಡ ಹಗಲೇ 7 ಕೋಟಿ 11 ಲಕ್ಷ ರೂಪಾಯಿ ಹಣವನ್ನ ದರೋಡೆ ಮಾಡಲಾಗಿದೆ ಬೆಂಗಳೂರಿನಲ್ಲಿ. ಜಯದೇವ ಬಳಿಯ ಡೈರಿ ಸರ್ಕಲ್ ನಲ್ಲಿ ನಡೆದಿರ್ತಕ್ಕಂತಹ ಘಟನೆ ನೋಡಿ. ಬೇಕಾದಷ್ಟು ನೂರಾರು ವೆಹಿಕಲ್ಸ್ ಓಡಾಡ್ತಾ ಇರುತ್ತೆ, ಮನುಷ್ಯರು ಎಲ್ಲ ಓಡಾಡ್ತಾ ಇರ್ತಾರೆ. ಅದೆಲ್ಲದರ ನಡುವೆನೆ ಇದ್ದಕ್ಕಿದ್ದಾಗ ಇನೋವಾ ಕಾರ್ನಲ್ಲಿ ಬಂದು ಈ ATMಗಳಿಗೆ ಹಣ ತುಂಬುವ CMS ವಾಹನದಿಂದ ಮಾರಕಾಸ್ತ್ರಗಳನ್ನ ತೋರಿಸಿ ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ. ಹಾಡ ಹಗಲೇ ದರೋಡೆ ನಡೆದಿರ್ತಕ್ಕಂಥದ್ದು. ಹಾಡ ಹಗಲೇ 7 ಕೋಟಿ 11 ಲಕ್ಷ ರೂಪಾಯಿಗಳನ್ನ ಬೆಂಗಳೂರಿನಲ್ಲಿ ದರೋಡೆ ಮಾಡಲಾಗಿದೆ. ಜಯದೇವ ಬಳಿಯ ಡೈರಿ ಸರ್ಕಲ್ನಲ್ಲಿ ಈ ಘಟನೆ ನಡೆದಿರ್ತಕ್ಕಂಥದ್ದು. atm ಗೆ ಹಣ ತುಂಬುವ ವಾಹನದಿಂದ ಹಣವನ್ನ ಲೂಟಿ ಮಾಡಲಾಗಿದೆ. HDFC ಬ್ಯಾಂಕ್ನಿಂದ CMS ವಾಹನದಲ್ಲಿ ಹಣವನ್ನ ತರಲಾಗ್ತಾ ಇತ್ತು. ಇನೋವಾದಲ್ಲಿ ಬಂದು ಈ ವಾಹನವನ್ನ ಅಡ್ಡಗಟ್ಟಿದ್ದಾರೆ ದರೋಡೆಕೋರರು. ಹಾಡ ಹಗಲೇ 7 ಕೋಟಿ 11 ಲಕ್ಷ ರೂಪಾಯಿ ಹಣ ದರೋಡೆ. ಇನೋವಾ ಕಾರ್ನಲ್ಲಿ ಬಂದು CMS ವಾಹನವನ್ನ ಅಡ್ಡಗಟ್ಟಿ ದರೋಡೆ ಮಾಡಿಕೊಂಡು ಹೋಗಿದ್ದಾರೆ. ಜಯದೇವ ಬಳಿಯ ಡೈರಿ ಸರ್ಕಲ್ನಲ್ಲಿ ನಡೆದಿರುವಂತಹ ಘಟನೆ ನೋಡಿ. ಎಲ್ಲ ಜನ ಓಡಾಡ್ತಿರ್ತಾರೆ, ಹಾಡ ಹಗಲೇ ಅಲ್ಲಿ ಸೆಕ್ಯೂರಿಟಿ ಇರ್ತಾರೆ, ಆದ್ರೂ ಕೂಡ ಅದು ಹೇಗೆ ಸಾಧ್ಯ ಆಯ್ತು ಅನ್ನೋದೇ ಆಶ್ಚರ್ಯ ಆಗಿದೆ. ಇಷ್ಟೆಲ್ಲ ಇದ್ರೂ ಕೂಡ ದರೋಡೆ ಮಾಡುವಂತಹದ್ದು ಹಾಡ ಹಗಲೇ ಹೇಗೆ ಸಾಧ್ಯ ಆಯ್ತು? ಹಾಡ ಹಗಲೇ 7 ಕೋಟಿ 11 ಲಕ್ಷ ರೂಪಾಯಿ ಹಣವನ್ನ ದರೋಡೆ ಮಾಡಲಾಗಿದೆ ಬೆಂಗಳೂರಿನಲ್ಲಿ. ಜಯದೇವ ಬಳಿಯ ಡೈರಿ ಸರ್ಕಲ್ ನಲ್ಲಿ ನಡೆದಿರ್ತಕ್ಕಂತಹ ಘಟನೆ ನೋಡಿ. ಬೇಕಾದಷ್ಟು ನೂರಾರು ವೆಹಿಕಲ್ಸ್ ಓಡಾಡ್ತಾ ಇರುತ್ತೆ, ಮನುಷ್ಯರು ಎಲ್ಲ ಓಡಾಡ್ತಾ ಇರ್ತಾರೆ. ಅದೆಲ್ಲದರ ನಡುವೆನೆ ಇದ್ದಕ್ಕಿದ್ದಾಗ ಇನೋವಾ ಕಾರ್ನಲ್ಲಿ ಬಂದು ಈ ATMಗಳಿಗೆ ಹಣ ತುಂಬುವ CMS ವಾಹನದಿಂದ ಮಾರಕಾಸ್ತ್ರಗಳನ್ನ ತೋರಿಸಿ ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ.
ಹಾಡ ಹಗಲೇ ದರೋಡೆ ನಡೆದಿರ್ತಕ್ಕಂಥದ್ದು. ಹಾಡ ಹಗಲೇ 7 ಕೋಟಿ 11 ಲಕ್ಷ ರೂಪಾಯಿಗಳನ್ನ ಬೆಂಗಳೂರಿನಲ್ಲಿ ದರೋಡೆ ಮಾಡಲಾಗಿದೆ. ಜಯದೇವ ಬಳಿಯ ಡೈರಿ ಸರ್ಕಲ್ನಲ್ಲಿ ಈ ಘಟನೆ ನಡೆದಿರ್ತಕ್ಕಂಥದ್ದು. atm ಗೆ ಹಣ ತುಂಬುವ ವಾಹನದಿಂದ ಹಣವನ್ನ ಲೂಟಿ ಮಾಡಲಾಗಿದೆ. HDFC ಬ್ಯಾಂಕ್ನಿಂದ CMS ವಾಹನದಲ್ಲಿ ಹಣವನ್ನ ತರಲಾಗ್ತಾ ಇತ್ತು. ಇನೋವಾದಲ್ಲಿ ಬಂದು ಈ ವಾಹನವನ್ನ ಅಡ್ಡಗಟ್ಟಿದ್ದಾರೆ ದರೋಡೆಕೋರರು. ಹಾಡ ಹಗಲೇ 7 ಕೋಟಿ 11 ಲಕ್ಷ ರೂಪಾಯಿ ಹಣ ದರೋಡೆ. ಇನೋವಾ ಕಾರ್ನಲ್ಲಿ ಬಂದು CMS ವಾಹನವನ್ನ ಅಡ್ಡಗಟ್ಟಿ ದರೋಡೆ ಮಾಡಿಕೊಂಡು ಹೋಗಿದ್ದಾರೆ. ಜಯದೇವ ಬಳಿಯ ಡೈರಿ ಸರ್ಕಲ್ನಲ್ಲಿ ನಡೆದಿರುವಂತಹ ಘಟನೆ ನೋಡಿ. ಎಲ್ಲ ಜನ ಓಡಾಡ್ತಿರ್ತಾರೆ, ಹಾಡ ಹಗಲೇ ಅಲ್ಲಿ ಸೆಕ್ಯೂರಿಟಿ ಇರ್ತಾರೆ, ಆದ್ರೂ ಕೂಡ ಅದು ಹೇಗೆ ಸಾಧ್ಯ ಆಯ್ತು ಅನ್ನೋದೇ ಆಶ್ಚರ್ಯ ಆಗಿದೆ. ಇಷ್ಟೆಲ್ಲ ಇದ್ರೂ ಕೂಡ ದರೋಡೆ ಮಾಡುವಂತಹದ್ದು ಹಾಡ ಹಗಲೇ ಹೇಗೆ ಸಾಧ್ಯ ಆಯ್ತು? ಹಾಡ ಹಗಲೇ 7 ಕೋಟಿ 11 ಲಕ್ಷ ರೂಪಾಯಿ ಹಣವನ್ನ ದರೋಡೆ ಮಾಡಲಾಗಿದೆ ಬೆಂಗಳೂರಿನಲ್ಲಿ. ಜಯದೇವ ಬಳಿಯ ಡೈರಿ ಸರ್ಕಲ್ ನಲ್ಲಿ ನಡೆದಿರ್ತಕ್ಕಂತಹ ಘಟನೆ ನೋಡಿ. ಬೇಕಾದಷ್ಟು ನೂರಾರು ವೆಹಿಕಲ್ಸ್ ಓಡಾಡ್ತಾ ಇರುತ್ತೆ, ಮನುಷ್ಯರು ಎಲ್ಲ ಓಡಾಡ್ತಾ ಇರ್ತಾರೆ. ಅದೆಲ್ಲದರ ನಡುವೆನೆ ಇದ್ದಕ್ಕಿದ್ದಾಗ ಇನೋವಾ ಕಾರ್ನಲ್ಲಿ ಬಂದು ಈ ATMಗಳಿಗೆ ಹಣ ತುಂಬುವ CMS ವಾಹನದಿಂದ ಮಾರಕಾಸ್ತ್ರಗಳನ್ನ ತೋರಿಸಿ ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ. ಹಾಡ ಹಗಲೇ ದರೋಡೆ ನಡೆದಿರ್ತಕ್ಕಂಥದ್ದು. ಹಾಡ ಹಗಲೇ 7 ಕೋಟಿ 11 ಲಕ್ಷ ರೂಪಾಯಿಗಳನ್ನ ಬೆಂಗಳೂರಿನಲ್ಲಿ ದರೋಡೆ ಮಾಡಲಾಗಿದೆ. ಜಯದೇವ ಬಳಿಯ ಡೈರಿ ಸರ್ಕಲ್ನಲ್ಲಿ ಈ ಘಟನೆ ನಡೆದಿರ್ತಕ್ಕಂಥದ್ದು. atm ಗೆ ಹಣ ತುಂಬುವ ವಾಹನದಿಂದ ಹಣವನ್ನ ಲೂಟಿ ಮಾಡಲಾಗಿದೆ. HDFC ಬ್ಯಾಂಕ್ನಿಂದ CMS ವಾಹನದಲ್ಲಿ ಹಣವನ್ನ ತರಲಾಗ್ತಾ ಇತ್ತು. ಇನೋವಾದಲ್ಲಿ ಬಂದು ಈ ವಾಹನವನ್ನ ಅಡ್ಡಗಟ್ಟಿದ್ದಾರೆ ದರೋಡೆಕೋರರು. ಹಾಡ ಹಗಲೇ 7 ಕೋಟಿ 11 ಲಕ್ಷ ರೂಪಾಯಿ ಹಣ ದರೋಡೆ. ಇನೋವಾ ಕಾರ್ನಲ್ಲಿ ಬಂದು CMS ವಾಹನವನ್ನ ಅಡ್ಡಗಟ್ಟಿ ದರೋಡೆ ಮಾಡಿಕೊಂಡು ಹೋಗಿದ್ದಾರೆ. ಜಯದೇವ ಬಳಿಯ ಡೈರಿ ಸರ್ಕಲ್ನಲ್ಲಿ ನಡೆದಿರುವಂತಹ ಘಟನೆ ನೋಡಿ. ಎಲ್ಲ ಜನ ಓಡಾಡ್ತಿರ್ತಾರೆ, ಹಾಡ ಹಗಲೇ ಅಲ್ಲಿ ಸೆಕ್ಯೂರಿಟಿ ಇರ್ತಾರೆ, ಆದ್ರೂ ಕೂಡ ಅದು ಹೇಗೆ ಸಾಧ್ಯ ಆಯ್ತು ಅನ್ನೋದೇ ಆಶ್ಚರ್ಯ ಆಗಿದೆ. ಇಷ್ಟೆಲ್ಲ ಇದ್ರೂ ಕೂಡ ದರೋಡೆ ಮಾಡುವಂತಹದ್ದು ಹಾಡ ಹಗಲೇ ಹೇಗೆ ಸಾಧ್ಯ ಆಯ್ತು? ಹಾಡ ಹಗಲೇ 7 ಕೋಟಿ 11 ಲಕ್ಷ ರೂಪಾಯಿ ಹಣವನ್ನ ದರೋಡೆ ಮಾಡಲಾಗಿದೆ ಬೆಂಗಳೂರಿನಲ್ಲಿ. ಜಯದೇವ ಬಳಿಯ ಡೈರಿ ಸರ್ಕಲ್ ನಲ್ಲಿ ನಡೆದಿರ್ತಕ್ಕಂತಹ ಘಟನೆ ನೋಡಿ. ಬೇಕಾದಷ್ಟು ನೂರಾರು ವೆಹಿಕಲ್ಸ್ ಓಡಾಡ್ತಾ ಇರುತ್ತೆ, ಮನುಷ್ಯರು ಎಲ್ಲ ಓಡಾಡ್ತಾ ಇರ್ತಾರೆ. ಅದೆಲ್ಲದರ ನಡುವೆನೆ ಇದ್ದಕ್ಕಿದ್ದಾಗ ಇನೋವಾ ಕಾರ್ನಲ್ಲಿ ಬಂದು ಈ ATMಗಳಿಗೆ ಹಣ ತುಂಬುವ CMS ವಾಹನದಿಂದ ಮಾರಕಾಸ್ತ್ರಗಳನ್ನ ತೋರಿಸಿ ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ.
ಹಾಡಹಗಲೇ ದರೋಡೆ ನಡೆದಿರ್ತಕ್ಕಂಥದ್ದು. ಹಾಡಹಗಲೇ 7 ಕೋಟಿ 11 ಲಕ್ಷ ರೂಪಾಯಿಗಳನ್ನ ಬೆಂಗಳೂರಿನಲ್ಲಿ ದರೋಡೆ ಮಾಡಲಾಗಿದೆ. ಜಯದೇವ ಬಳಿಯ ಡೈರಿ ಸರ್ಕಲ್ನಲ್ಲಿ ಈ ಘಟನೆ ನಡೆದಿರ್ತಕ್ಕಂಥದ್ದು. atm ಗೆ ಹಣ ತುಂಬುವ ವಾಹನದಿಂದ ಹಣವನ್ನ ಲೂಟಿ ಮಾಡಲಾಗಿದೆ. HDFC ಬ್ಯಾಂಕ್ನಿಂದ CMS ವಾಹನದಲ್ಲಿ ಹಣವನ್ನ ತರಲಾಗ್ತಾ ಇತ್ತು. ಇನೋವಾದಲ್ಲಿ ಬಂದು ಈ ವಾಹನವನ್ನ ಅಡ್ಡಗಟ್ಟಿದ್ದಾರೆ ದರೋಡೆಕೋರರು. ಹಾಡ ಹಗಲೇ 7 ಕೋಟಿ 11 ಲಕ್ಷ ರೂಪಾಯಿ ಹಣ ದರೋಡೆ. ಇನೋವಾ ಕಾರ್ನಲ್ಲಿ ಬಂದು CMS ವಾಹನವನ್ನ ಅಡ್ಡಗಟ್ಟಿ ದರೋಡೆ ಮಾಡಿಕೊಂಡು ಹೋಗಿದ್ದಾರೆ. ಜಯದೇವ ಬಳಿಯ ಡೈರಿ ಸರ್ಕಲ್ನಲ್ಲಿ ನಡೆದಿರುವಂತಹ ಘಟನೆ ನೋಡಿ. ಎಲ್ಲ ಜನ ಓಡಾಡ್ತಿರ್ತಾರೆ, ಹಾಡ ಹಗಲೇ ಅಲ್ಲಿ ಸೆಕ್ಯೂರಿಟಿ ಇರ್ತಾರೆ, ಆದ್ರೂ ಕೂಡ ಅದು ಹೇಗೆ ಸಾಧ್ಯ ಆಯ್ತು ಅನ್ನೋದೇ ಆಶ್ಚರ್ಯ ಆಗಿದೆ. ಇಷ್ಟೆಲ್ಲ ಇದ್ರೂ ಕೂಡ ದರೋಡೆ ಮಾಡುವಂತಹದ್ದು ಹಾಡ ಹಗಲೇ ಹೇಗೆ ಸಾಧ್ಯ ಆಯ್ತು? ಹಾಡ ಹಗಲೇ 7 ಕೋಟಿ 11 ಲಕ್ಷ ರೂಪಾಯಿ ಹಣವನ್ನ ದರೋಡೆ ಮಾಡಲಾಗಿದೆ ಬೆಂಗಳೂರಿನಲ್ಲಿ. ಜಯದೇವ ಬಳಿಯ ಡೈರಿ ಸರ್ಕಲ್ ನಲ್ಲಿ ನಡೆದಿರ್ತಕ್ಕಂತಹ ಘಟನೆ ನೋಡಿ. ಬೇಕಾದಷ್ಟು ನೂರಾರು ವೆಹಿಕಲ್ಸ್ ಓಡಾಡ್ತಾ ಇರುತ್ತೆ, ಮನುಷ್ಯರು ಎಲ್ಲ ಓಡಾಡ್ತಾ ಇರ್ತಾರೆ. ಅದೆಲ್ಲದರ ನಡುವೆನೆ ಇದ್ದಕ್ಕಿದ್ದಾಗ ಇನೋವಾ ಕಾರ್ನಲ್ಲಿ ಬಂದು ಈ ATMಗಳಿಗೆ ಹಣ ತುಂಬುವ CMS ವಾಹನದಿಂದ ಮಾರಕಾಸ್ತ್ರಗಳನ್ನ ತೋರಿಸಿ ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ. ಹಾಡ ಹಗಲೇ ದರೋಡೆ ನಡೆದಿರ್ತಕ್ಕಂಥದ್ದು. ಹಾಡ ಹಗಲೇ 7 ಕೋಟಿ 11 ಲಕ್ಷ ರೂಪಾಯಿಗಳನ್ನ ಬೆಂಗಳೂರಿನಲ್ಲಿ ದರೋಡೆ ಮಾಡಲಾಗಿದೆ. ಜಯದೇವ ಬಳಿಯ ಡೈರಿ ಸರ್ಕಲ್ನಲ್ಲಿ ಈ ಘಟನೆ ನಡೆದಿರ್ತಕ್ಕಂಥದ್ದು. atm ಗೆ ಹಣ ತುಂಬುವ ವಾಹನದಿಂದ ಹಣವನ್ನ ಲೂಟಿ ಮಾಡಲಾಗಿದೆ. HDFC ಬ್ಯಾಂಕ್ನಿಂದ CMS ವಾಹನದಲ್ಲಿ ಹಣವನ್ನ ತರಲಾಗ್ತಾ ಇತ್ತು. ಇನೋವಾದಲ್ಲಿ ಬಂದು ಈ ವಾಹನವನ್ನ ಅಡ್ಡಗಟ್ಟಿದ್ದಾರೆ ದರೋಡೆಕೋರರು. ಹಾಡ ಹಗಲೇ 7 ಕೋಟಿ 11 ಲಕ್ಷ ರೂಪಾಯಿ ಹಣ ದರೋಡೆ. ಇನೋವಾ ಕಾರ್ನಲ್ಲಿ ಬಂದು CMS ವಾಹನವನ್ನ ಅಡ್ಡಗಟ್ಟಿ ದರೋಡೆ ಮಾಡಿಕೊಂಡು ಹೋಗಿದ್ದಾರೆ. ಜಯದೇವ ಬಳಿಯ ಡೈರಿ ಸರ್ಕಲ್ನಲ್ಲಿ ನಡೆದಿರುವಂತಹ ಘಟನೆ ನೋಡಿ. ಎಲ್ಲ ಜನ ಓಡಾಡ್ತಿರ್ತಾರೆ, ಹಾಡ ಹಗಲೇ ಅಲ್ಲಿ ಸೆಕ್ಯೂರಿಟಿ ಇರ್ತಾರೆ, ಆದ್ರೂ ಕೂಡ ಅದು ಹೇಗೆ ಸಾಧ್ಯ ಆಯ್ತು ಅನ್ನೋದೇ ಆಶ್ಚರ್ಯ ಆಗಿದೆ. ಇಷ್ಟೆಲ್ಲ ಇದ್ರೂ ಕೂಡ ದರೋಡೆ ಮಾಡುವಂತಹದ್ದು ಹಾಡ ಹಗಲೇ ಹೇಗೆ ಸಾಧ್ಯ ಆಯ್ತು? ಹಾಡ ಹಗಲೇ 7 ಕೋಟಿ 11 ಲಕ್ಷ ರೂಪಾಯಿ ಹಣವನ್ನ ದರೋಡೆ ಮಾಡಲಾಗಿದೆ ಬೆಂಗಳೂರಿನಲ್ಲಿ. ಜಯದೇವ ಬಳಿಯ ಡೈರಿ ಸರ್ಕಲ್ನಲ್ಲಿ ನಡೆದಿರ್ತಕ್ಕಂತಹ ಘಟನೆ ನೋಡಿ. ಬೇಕಾದಷ್ಟು ನೂರಾರು ವೆಹಿಕಲ್ಸ್ ಓಡಾಡ್ತಾ ಇರುತ್ತೆ, ಮನುಷ್ಯರು ಎಲ್ಲ ಓಡಾಡ್ತಾ ಇರ್ತಾರೆ. ಅದೆಲ್ಲದರ ನಡುವೆನೆ ಇದ್ದಕ್ಕಿದ್ದಾಗ ಇನೋವಾ ಕಾರ್ನಲ್ಲಿ ಬಂದು ಈ ATMಗಳಿಗೆ ಹಣ ತುಂಬುವ CMS ವಾಹನದಿಂದ ಮಾರಕಾಸ್ತ್ರಗಳನ್ನ ತೋರಿಸಿ ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ.